2024-25ನೇ ಸಾಲಿನ ಭಾರತದ ಚಂಡಮಾರುತ ಪ್ರದೇಶಗಳು ಎಕ್ಸಾಮ್ನಲ್ಲಿ ಕೇಳಬಹುದಾದಂತಹ ನಕಾಶೆ, ಭಾರತದ ನಕಾಶೆ. ಚಂಡಮಾರುತ ಪ್ರದೇಶಗಳಲ್ಲಿ ಮೊದಲನೇದು ದ್ವಾರಕಾ, ಪೋರ್ಬಂದರ್ ಚಂಡಮಾರುತ ಬರುವಂತಹ ಪ್ರದೇಶ. ನೆಕ್ಸ್ಟ್ ಬಂದ್ಬಿಟ್ಟು ವಿಶಾಖಪಟ್ಟಣಂ, ಆಮೇಲೆ ಮಚಿಲಿಪಟ್ಟಣ, ನೆಲ್ಲೂರು, ಪುದುಚೇರಿ, ರಾಮನಾಥಪುರ, ಕೊಚ್ಚಿ. 1 ದ್ವಾರಕಾ, 2 ವಿಶಾಖಪಟ್ಟಣಂ, 3 ಮಚಿಲಿಪಟ್ಟಣ, 4 ನೆಲ್ಲೂರು, 5 ಪುದುಚೇರಿ, 6 ರಾಮನಾಥಪುರ, 7 ಕೊಚ್ಚಿ. ಭಾರತದ ಚಂಡಮಾರುತ ಪ್ರದೇಶಗಳು ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ಕೇಳಬಹುದಂತಹ ಪ್ರಶ್ನೆ. ದ್ವಾರಕಾ, ಪೋರ್ಬಂದರ್, ವಿಶಾಖಪಟ್ಟಣಂ, ಮಚಿಲಿಪಟ್ಟಣ, ನೆಲ್ಲೂರು, ಪುದುಚೇರಿ, ರಾಮನಾಥಪುರ, ಕೊಚ್ಚಿ.